ನಾನು TVR Rajesh ಅಂತ, ನಮ್ಮದು ಬೆರೆಯಸಂದ್ರ. ನಾನು ex block president, Mandikallu Manchenahalli ಹೋಬಳಿ ಎಕ್ಸ್ ಬ್ಲಾಕ್ ಪ್ರೆಸಿಡೆಂಟು. ಈ ದಿನ ವಿಶೇಷ ಏನಂದರೆ, ನಮ್ಮ ಸಿದ್ದರಾಮಯ್ಯನವರು ಅತಿ ಹೆಚ್ಚು ನಮ್ಮ ಕರ್ನಾಟಕದಲ್ಲಿ ರಾಜ್ಯದಲ್ಲಿ ಮುಖ್ಯಮಂತ್ರಿಯಾಗಿ ಸೇವೆ ಸಲ್ಲಿಸಿರುವಂಥ ದಿನ. ಯಾಕಂದರೆ ಮೊದಲು ನಮ್ಮನ್ನ ಅರಸು ದೇವರಾಜ ಅರಸು ಅವರಿದ್ದರು, ಅವ್ರಿಗಿನ್ನ ಹೆಚ್ಚಾಗಿ ಇವತ್ತು ಮುಖ್ಯಮಂತ್ರಿಯಾಗಿ ಕೆಲಸ ಮಾಡಿದರೆ ಅವರೊಂದು ಇಷ್ಟ ಪ್ರಕಾರವಾಗಿ ಅವ್ರಿಗೆ ಅನ್ನದಾನ ಅನ್ನ ಭಾಗ್ಯ ಭಾರಿ ಅವ್ರಿಗೆ ಇಷ್ಟವಾದಂಥ ಕಾರ್ಯಕ್ರಮ. ಅದರಿಂದ ಅವ್ರಿಗೆ ಇಷ್ಟವಾದಂಥ ಅನ್ನಭಾಗ್ಯವನ್ನು ಅನ್ನ ಇದರನ್ನು ನಾವು ವ್ಯವಸ್ಥೆಯನ್ನು ಮಾಡಿ ಕೊಡ್ತಾ ಇದ್ದೀವಿ. ಅದರಲ್ಲಿ ಚಿಕನ್ ಅಂದರೆ ಅವ್ರಿಗೆ ನಾಟಿ ಕೋಳಿ ಅಂದರೆ ಇಷ್ಟ. ಅದರಿಂದ ಚಿಕನ್ ಬಿರಿಯಾನಿ ಮಾಡಿಸಿ ಅವರ ಒಂದು ಇದಕ್ಕೂ ಅವರ ಸಂತೋಷಕ್ಕಾಗಿ ಅವರ ಒಂದು ನಮ್ಮ ರಾಜ್ಯಕ್ಕೆ ಮಾಡಿರುವಂಥ ಒಳ್ಳೆ ಕೆಲಸಗಳಾಗಲಿ, ಯಾವುದು ಅನ್ನಭಾಗ್ಯ ಆಗ್ಬೋದು, ಪಂಚ ಗ್ಯಾರಂಟಿಗಳು ಎಲ್ಲನೂ ಸಕ್ಸಸ್ ಆಗಿ ಒಳ್ಳೆ ಆಡಳಿತ ಕೊಟ್ಟು ಚೆನ್ನಾಗಿರೋದ್ರಿಂದ ನಾವು ಅವರು ಇದರಿಂದ ಎಲ್ರಿಗೂ ಅನ್ನ ಒಂದು ಇದು ಮಾಡಿ ವ್ಯವಸ್ಥೆ ಮಾಡ್ತಾ ಇದ್ದೀವಿ.
ಈಗ ಚಿಕ್ಕಬಳ್ಳಾಪುರದಲ್ಲಿ ಕಾಂಗ್ರೆಸ್ ಪಕ್ಷದಲ್ಲಿ ಎಲ್ಲ ಒಗ್ಗಟ್ಟಿನಿಂದ ಈ ಕಾರ್ಯಕ್ರಮ ನಡೀತಾ ಇದೆಯಾ?
ಇಲ್ಲ, ಹೌದು ಸರ್, ಎಲ್ಲ ಒಗ್ಗಟ್ಟಿನಿಂದ ನೋಡಿ. ಇವಾಗ ಅವಾಗ ನಮ್ಮ ಪ್ರಕಾಶ್ ಅಣ್ಣ ಅವರು ಬಂದಿದ್ರು, ನಮ್ಮ ಜಗ್ಗಿಯವರಿದ್ದರು, ನಮ್ಮ ಶಂಕರ್ ಅವರಿದ್ದರು, ಮತ್ತು ಎಲ್ಲವರು ಬರ್ತಾವ್ರೆ. ಇನ್ನೂ ಬಣಿ ವೆಂಕಟೇಶ್ ಎಲ್ಲ ಬರ್ತಾವ್ರೆ. ಎಲ್ಲರೂ ನಾವು ಒಗ್ಗಟ್ಟಾಗಿ ಕಾಂಗ್ರೆಸ್ ಸರ್ಕಾರ ಏನಿದೆ ಎಲ್ಲ ಒಗ್ಗಟ್ಟಿಗೂ ಮಾಡ್ತಾ ಇದ್ದೀವಿ.
ಈ ಶಾಸಕರದ ಚಿತ್ರ ಇಲ್ಲಿ ಕಣ್ಮರೆ ಆಗಿದೆ ಬ್ಯಾನರ್ನಲ್ಲಿ, ಇದಕ್ಕೇನು ಹೇಳ್ತೀರಾ?
ಇಲ್ಲ ಸರ್, ನಾನು ಅದೇನು ಗಮನ ಕೊಡಲಿಲ್ಲ ಸರ್, ನೋಡಲಿಲ್ಲ ನಾನು.
ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಸಾಹೇಬರು 7 ವರ್ಷ 239 ದಿವಸ ಮುಗಿಸಿ 40ನೇ ದಿವಸ ಕಾಲಿಟ್ಟಿರ್ತಾರೆ. ಸುದೀರ್ಘವಾಗಿ ಹೆಗ್ಗಳಿಕೆಗೆ ಪಾತ್ರರಾಗಿರ್ತಕ್ಕಂಥ ಮುಖ್ಯಮಂತ್ರಿಗಳಾಗಿ ನಮ್ಮ ಸಿದ್ದರಾಮಯ್ಯನವರು ದಾಖಲೆಯನ್ನು ಸೃಷ್ಟಿ ಮಾಡಿರ್ತಾರೆ. ಆದ್ರಿಂದ ನಮ್ಮ ಚಿಕ್ಕಬಳ್ಳಾಪುರದಲ್ಲಿ ಎಲ್ಲ ಕಾರ್ಯಕರ್ತರು ಸೇರಿ ಸಿದ್ದರಾಮಯ್ಯ ಅವರು ಏನು ಅವರ ದೃಷ್ಟಿ ಇದೆ, ಅನ್ನದಾನ ಮಾಡುವ ಮುಖಾಂತರ ಎಲ್ಲರಿಗೂ ಸಹ ನಾವು ಇವತ್ತು ಚಿಕನ್ ಬಿರಿಯಾನಿ ಹಂಚುವುದರ ಮುಖಾಂತರ ಸಿದ್ದರಾಮಯ್ಯ ಅವರ ಸುದೀರ್ಘ ಮುಖ್ಯಮಂತ್ರಿಯನ್ನು ಹೆಸರುವಾಸಿಯಾಗಿರ್ತಕ್ಕಂಥ ಸಿದ್ದರಾಮಯ್ಯ ಅವರ ಪರವಾಗಿ ಇವತ್ತು ಕಾರ್ಯಕ್ರಮವನ್ನು ಆಚರಿಸ್ತಾ ಇದ್ದೀವಿ.
ಸರ್, ಎಷ್ಟು ಕೆಜಿ ಚಿಕನ್ ಹಾಕಿದ್ರಿ?
ನಾನ್ ವೆಜ್ ತಿನ್ನೋರಿಗೆ ನಾನ್ ವೆಜ್ ಕೇಕ್ ಇದೆ ಸ್ವಾಮಿ, ಸ್ವೀಟು. ಅವ್ರ ಸಿದ್ದರಾಮಯ್ಯ ಸಾಹೇಬರಿಗೆ ನಾಟಿ ಕೋಳಿ ಅಂದರೆ ತುಂಬ ಇಷ್ಟ.
ಸರ್, ಈಗ ನಾಟಿ ಕೋಳಿ ಬಿರಿಯಾನಿ ಮಾಡಿಸಿದ್ರಾ, ಫಾರಂ ಕೋಳಿ ಬಿರಿಯಾನಿ ಮಾಡಿಸಿದ್ರಾ?
ಫಾರಂ ನಾಟಿ ಅಂತೇಳಿ ಚಿಕನ್ ಬಿರಿಯಾನಿ ಅಂತ ಮಾಡಿಸಿದ್ವಿ. ಕೋಳಿ ಕೊಯ್ದ ಮೇಲೆ ಎಲ್ಲ ಚಿಕನ್ ಸ್ವಾಮಿ, ಚಿಕನ್ ನಾಟಿನ ಫಾರಂ ಅಂತೇಳಿ ಗೊತ್ತಿಲ್ಲ ನಮಗೆ, ಬಿರಿಯಾನಿ ಅನ್ನೋದು ಮಾಡಿಸಿದ್ವಿ.
ರಾಜ್ಯ ಕಂಡಂಥ ಧೀಮಂತ ನಾಯಕರು ದೇವರಾಜ್ ಅರಸು ಅವರು 7 ವರ್ಷ 238 ದಿನಗಳನ್ನ ಲಾಂಗ್ ಟರ್ಮ್ CM ಆಗಿ ಕೆಲಸ ಮಾಡಿ ಸೇವೆ ಮಾಡಿದರು. ದೇವರಾಜ್ ಅರಸು ಅವರ ಆಡಳಿತ ಇವತ್ತಿನ ಪೀಳಿಗೆ ಕೂಡ ತಿಳ್ಕೊತಾ ಇದೆ. ಅವರು ಆಡಳಿತ ಎಷ್ಟು ಪಾರದರ್ಶಕವಾಗಿತ್ತು, ರಾಜ್ಯಕ್ಕೆ ಕೊಟ್ಟಿರೋ ಕೊಡುಗೆ ದೇವರಾಜ ಅರಸು ನಾವು ಕೇಳ್ತಾ ಇದ್ವಿ, ನೋಡಿಲ್ಲ. ಈ ಜನ್ರೇಷನ್ನು, ಈ ಪೀಳಿಗೆ ದೇವರಾಜ ಅರಸು ಅವರು ಮಾಡಿರೋ ಕೆಲಸನ ನಾವು ನೆನೆಸ್ಕೊಂಡು ಕೇಳೋ ಅಂತ ಇದು ಇತ್ತು. ಇವತ್ತು ಸಿದ್ದರಾಮಯ್ಯ ಅವ್ರನ್ನ ಆ ದೇವರಾಜ ಅರಸು ಅವ್ರು ಮಾಡಿರೋ ಇದು 238 ಬ್ರೇಕ್ ಮಾಡಿ ಅಂತ ಒಳ್ಳೆ ಒಳ್ಳೆ ಆಡಳಿತನ ಕೊಡೋ ಅಂತ ಇದನ್ನ ಈ ಪೀಳಿಗೆ ಕೂಡ ನೋಡೋ ಅಂತ ಭಾಗ್ಯ ಸಿದ್ದರಾಮಯ್ಯ ಅವರು ಇಂದ ನಾವು ಕಂಡಿದ್ದೀವಿ. ರಾಜ್ಯದಲ್ಲಿ ಏನು 2013ರಿಂದ 18ವರೆಗೂ ಸಿದ್ದರಾಮಯ್ಯ ಅವರು 5 ವರ್ಷ ಆಡಳಿತ ಮಾಡಿದ್ರು. ಎಲ್ಲ ಪಕ್ಷದವರು ಚುನಾವಣೆ ಸಮಯದಲ್ಲಿ ಪ್ರಣಾಳಿಕೆ ಹೇಳೋದು ಸಹಜ. ಅದೇ ಸಿದ್ದರಾಮಯ್ಯ ಅವರು ಮತ್ತೆ ಕಾಂಗ್ರೆಸ್ ಸರ್ಕಾರ 2013ರಿಂದ 18 ಆಗ್ಬೋದು, 23ರಿಂದ 28ರವರೆಗೂ ಆಗ್ಬೋದು. ಏನು ಪ್ರಣಾಳಿಕೆಯಲ್ಲಿ ಕೊಟ್ಟಿರೋದನ್ನ 100ಕ್ಕೆ 100ರಷ್ಟು ಜಾರಿ ಮಾಡೋರು ಹೆಮ್ಮೆ ಯಾರಿಗಾದ್ರೂ ಇದ್ರೆ ಅದು ಕಾಂಗ್ರೆಸ್ ಸರ್ಕಾರ, ಸಿದ್ದರಾಮಯ್ಯ ಅವ್ರ ಸರ್ಕಾರ. ಇದರಿಂದ ಇವತ್ತು ದೇವರಾಜ ಅರಸು ಅವರ ಇನ್ನೂ 7 ವರ್ಷ 238 ದಿನ ಬ್ರೇಕ್ ಮಾಡಿ ಇನ್ನೂ ಹೆಚ್ಚಿನ ಅವಧಿನ ಸಿದ್ದರಾಮಯ್ಯ ಅವರು ಕೊಟ್ಟಿರೋ ಆಡಳಿತನ ಇವತ್ತು ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆಯ ನಮ್ಮ ಕಾಂಗ್ರೆಸ್ ಕಾರ್ಯಕರ್ತರು, ಮುಖಂಡರು ಎಲ್ಲ ಸೇರಿ ಅದನ್ನೊಂದು ಏನೊಂದು ನಾಟಿ ಕೋಳಿ ಬಿರಿಯಾನಿ ಹಂಚಿ ಆಚರಿಸುವಂಥ ಕೆಲಸ ಇವತ್ತು ಚಿಕ್ಕಬಳ್ಳಾಪುರದಲ್ಲಿ ಮಾಡ್ತಾ ಇದ್ದಾರೆ.